ನ್ಯಾಯಾಲಯಕ್ಕೆ ಸಾಕ್ಷಿ ಹೇಳಲು ಬಂದ ಕುಟುಂಬದವರ ಮೇಲೆ ಸಿನಿಮಾ ಶೈಲಿಯಲ್ಲಿ ಹಲ್ಲೆ ಮಾಡಿರುವ ಘಟನೆ ಚನ್ನರಾಯಪಟ್ಟಣದ ನ್ಯಾಯಾಲಯದ ಮುಂಭಾಗ ನಡೆದಿದೆ. ಹಿರಿಸವೆ ಹೋಬಳಿ ಅಂಕನಹಳ್ಳಿ ಗ್ರಾಮದಿಂದ ಬಂದ ಕುಟುಂಬದ ಮೇಲೆ ಚನ್ನರಾಯಪಟ್ಟಣ ಮೂಲದ ದಿನೇಶ್ ಎಂಬುವರು ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಜೆಎಂಎಫ್ಸಿ ನ್ಯಾಯಾಲಯದ ಮುಂಭಾಗ ಘಟನೆ ನಡೆದಿದ್ದು, ನ್ಯಾಯದೇವತೆಯ ಆವರಣದಲ್ಲಿಯೇ ಮಾರಣಾಂತಿಕ ಹಲ್ಲೆ ನಡೆಸಿರುವುದು ಸಮಾಜವೇ ತಲೆ ತಗ್ಗಿಸುವಂತಾಗಿದ್ದು, ಈ ಘಟನಾವಳಿಯ ವಿಡಿಯೋ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಚನ್ನರಾಯಪಟ್ಟಣ ತಾಲೂಕಿನ ಅಂಕನಹಳ್ಳಿ ಗ್ರಾಮದ ವೆಂಕಟೇಶ್ ಮತ್ತು ಇವರ ದಾಯಾದಿಗಳ ಸಾರ್ವಜನಿಕರಿಂದ ಖಂಡನೆ ನಡುವೆ ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತಿತ್ತು. ಸೋಮವಾರ ಜಮೀನು ವ್ಯಾಜ್ಯದ ವಿಚಾರಣೆಗಾಗಿ ಕುಟುಂಬ ಸಮೇತ ಆಗಮಿಸಬೇಕೆಂದು ನ್ಯಾಯಾಧೀಶರು ಆದೇಶ ನೀಡಿದರು. ಅದರಂತೆ ವೆಂಕಟೇಶ್, ಆತನ ಭಾವ ಮಂಜುನಾಥ್, ಅಕ್ಕ ಮಧುಕುಮಾರಿ, ಪತ್ನಿ ರಮ್ಯಾ ಸೇರಿದಂತೆ ಏಳು ತಿಂಗಳ ಹಸುಗುಸಿನೊಂದಿಗೆ ತಮ್ಮ ಕಾರಿನಲ್ಲಿ ಚನ್ನರಾಯಪಟ್ಟಣದ ನ್ಯಾಯಾಲಯಕ್ಕೆ ಬೆಳಿಗ್ಗೆ ಆಗಮಿಸಿದ್ರು. ನ್ಯಾಯಾಲಯದ ಮುಂಭಾಗ ಕಾರ್ ನಿಲ್ಲಿಸಿ ಕಾರಿನ ಬಾಗಿಲು ತೆರೆದು ಇಳಿಯುವ ಸಂದರ್ಭದಲ್ಲಿ ಅಪರಿಚಿತ ವ್ಯಕ್ತಿಗಳು ಏಕಾಏಕಿ ಮಾರಕಾಸ್ತ್ರಗಳಿಂದ ಕುಟುಂಬಸ್ಥರ ಮೇಲೆ ದಾಳಿ ನಡೆಸಿದ್ದಾರೆ. ಇದರಿಂದ ವೆಂಕಟೇಶ್ ಮಂಜುನಾಥ್ಗೆ ಹಲ್ಲೆ ನಡೆಸಿ ಅಲ್ಲಿಂದ ಪರಾರಿಯಾಗಲು ಯತ್ನಿಸಿದ್ದಾರೆ. ಈ ವೇಳೆ ಸ್ಥಳೀಯರು ಹಿಡಿದು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಎನ್ನಲಾಗಿದೆ. ಹಲ್ಲೆಗೆ ಕಾರಣವಾದವರನ್ನ ಚನ್ನರಾಯಪಟ್ಟಣದ ಮೂಲದ ದಿನೇಶ್, ಚೇತನ್, ಬೆಂಗಳೂರು ಮೂಲದ ಪ್ರಕಾಶ್ ಎಂದು ತಿಳಿದು ಬಂದಿದ್ದು, ಸದ್ಯ ಸಾರ್ವಜನಿಕರೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಎಂದು ತಿಳಿದು ಬಂದಿದ್ದು, ಗಾಯಾಳುಗಳಾದ ಮಂಜುನಾಥ್ ಮತ್ತು ವೆಂಕಟೇಶ್ ಎಂಬುವರನ್ನ ಚನ್ನರಾಯಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. News bureau, V V C news.
ನಮಗೆ ಕೋರ್ಟ್ ಇತ್ತು. ಆ ಕೋರ್ಟ್ನ ಅಟೆಂಡ್ ಮಾಡೋಣ ಅಂತ ನಾವು ನಮ್ಮ ಫ್ಯಾಮ್ ನಾನು, ನಮ್ಮ ಭಾವ, ನಮ್ಮ ತಾಯಿ, ನಮ್ಮ ಮೂರು ಜನ ಅಕ್ಕದಿರು ಎಲ್ಲ ನಾವು ಕೋರ್ಟ್ ಹತ್ರ ಬಂದು ವೆಯ್ಟ್ ಮಾಡ್ತಾಯಿದ್ದು. ನಾನು ಔಟ್ಸೈಡ್ ಏನಾದ್ರು ಜ್ಯೂಸ್ ಏನಾದ್ರು ತರೋಣ ಅಂದ್ಬಿಟ್ಟು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನಾನು ಆಮೇಲೆ ನನ್ನ ಫೋನ್ನ ಗಾಡೀಲೇ ಬಿಟ್ಟಿದ್ದೆ. ಗಾಡಿ ಹತ್ರ ಫೋನ್ ತಗೊಳ್ಳೋಣ ಅಂತ ಬಂದಾಗ ಯಾರೋ ಒಬ್ಬ ಬಂದು ಸ್ಪ್ಯಾನರ್ ಇರುತ್ತಲ್ಲ ಗಾಡೀದು ಇದು, ಅದ್ರ ಬಂದು ಬಂದ ತಕ್ಷಣ ಏಕಾಏಕಿ ತಲೆಗೆ ಹೊಡೆದ್ಬಿಟ್ಟ. ಅವಾಗ ತಲೆಗೆ ಹೊಡೆದಾಗ ಫುಲ್ ಇದು ಕ್ಲೋಸ್ ಆಗ್ಬಿಡ್ತು, ಏನೂ ಕಾಣಿಸ್ಲಿಲ್ಲ ಅವಾಗ. ಅದಾದಮೇಲೆ ನನಗೆ ಹೊಡಿತಾ ಇದ್ದಾರೆ ಅಂದ್ಬಿಟ್ಟು ನಮ್ಮ ಭಾವರು ಕಾ ಹೊರಗಡೆ ಬರೋಕೆ ಹೋದಾಗ ಅವ್ರಿಗೂ ಕಾರಲ್ಲಿ ಕೂತಿದ್ದಾಗ್ಲೇ ಅದು ಚೂಪಾಗಿದೆ, ಒಂದು ಕಟ್ಟಿಗೆ ಟೈಪ್ ಇರುತ್ತಲ್ಲ, ಅದನ್ನು ಮುಂದೆ ಚೂಪ್ ಮಾಡಿಕೊಂಡು ಹಿಂಗೆ ಹಿಂಗೆ ತಿವಿತಾರೆ ನೋಡಿ, ಚಾಕು ಟೈಪ್ ತಿವಿತಾರಲ್ಲ ಆ ಥರ ಮಾಡಿಕೊಂಡು ನಮ್ಮ ಭಾವರಿಗೆ ಮಾಡಿದ್ದಾನೆ. ಫಸ್ಟ್ ಇಲ್ಲಿ ಹೊಡೆದಿದ್ದಾನೆ, ಅವರು ಕೈ ಇಟ್ಟಾಗ ಅವ್ರು ವಾಪಸ್ಸು ತಲೆಗೇಟಾಗಿದೆ. ಆಮೇಲೆ ಇವರೆಲ್ಲ ನಮ್ಮ ತಾಯಿ ಎಲ್ಲ ಇಳಿದ್ಬಿಟ್ಟು ನನಗೆ ಇದು ಮಾಡ್ತಾ ಏಳು ಆರು ಜನನ ನನ್ನ ನನಗೆ ಹೊಡಿತಾ ಇದ್ರು. ಆಮೇಲೆ ನಮ್ಮ ತಾಯಿ ಇವರೆಲ್ಲ ಹೊಡಿತಾ ಇದ್ದಾರಂತೆ. ಇವರು ಕೆಳಗಡೆ ಇಳಿದಾಗ ನಮ್ಮ ತಾಯಿಗೂ ಹೊಡೆದಿದ್ದಾರೆ. ನಾನು ಅವಾಗ ನನಗೆ ಆರು ಜನ ಹೊಡಿತಾ ಇದ್ದಾರೆ, ನಮ್ಮ ನಾಲ್ಕು ಜನ ನನ್ನ ಹತ್ರ ಇದ್ದರು.